ಸ್ನೇಹಿತರೆ ನಮಸ್ಕಾರ. ಕರಾವಳಿ ಭಾಗದಲ್ಲಿ ದೈವಗಳು ಅಥವಾ ದೈವಸ್ಥಾನ ಅಂತ ಹೇಳಿದ್ರೆ ಅದು ಬದುಕಿನ ಜೊತೆಗೆ ಬೆರೆತಿರುತ್ತೆ. ದೈವಗಳ ಆಶೀರ್ವಾದ ಇಲ್ಲದೆ ಇಲ್ಲಿ ಯಾವ ಕುಟುಂಬ ಕೂಡ ಇರೋದಿಲ್ಲ. ಹಾಗೆ ದೈವಗಳು ಕೂಡ ಜನರಿಂದ ಆಗಿಂದಾಗೆ ಸೇವೆಯನ್ನ ಬಯಸಿ ತಮ್ಮ ಇರುವಿಕೆಯನ್ನ ತೋರಿಸ್ತಾ ಇರ್ತವೆ. ಯಾರು ಭಕ್ತಿಯಿಂದ ಪ್ರೀತಿಯಿಂದ ತಮಗೆ ಸೇವೆ ಮಾಡ್ತಾರೋ, ಯಾರು ತಮ್ಮನ್ನ ನಂಬ್ತಾರೋ ಅಂತ ಕುಟುಂಬಗಳನ್ನ, ಅಂತಹ ವ್ಯಕ್ತಿಗಳನ್ನ ದೈವಗಳು ಎಂಥದೇ ಪರಿಸ್ಥಿತಿಯಲ್ಲೂ ಕೈ ಬಿಡೋದಿಲ್ಲ. ಪ್ರತಿಯೊಂದು ಸಂಕಷ್ಟದಲ್ಲಿ ಕೂಡ ದೈವಗಳು ಕೈ ಹಿಡಿತವೆ. ದೈವಗಳ ಆಶೀರ್ವಾದ ಅಂತೂ ಇದ್ದೇ ಇರುತ್ತೆ. ಹಾಗೆ ಸಾಕಷ್ಟು ಬಾರಿ ದೈವಗಳು ತಮ್ಮ ಇರುವಿಕೆಯನ್ನು ಕೂಡ ತೋರಿಸ್ತವೆ. ಅಂದ್ರೆ ಎಷ್ಟೋ ವರ್ಷದಿಂದ ಪೂಜೆ ಪುನಸ್ಕಾರಗಳು ನಿಂತಿರೋದು, ಅಲ್ಲಿ ಆಚರಣೆಗಳು ನಿಂತಿರ್ಬೋದು, ನೇಮಗಳು ನಿಂತಿರ್ಬೋದು, ಇದೆಲ್ಲ ಎಷ್ಟೋ ವರ್ಷಗಳಾದ ನಂತರ ಕೂಡ ನಾನು ಇಲ್ಲಿದ್ದೀನಿ, ನನ್ನ ಅಸ್ತಿತ್ವ ಇಲ್ಲಿದೆ, ನನಗೂ ಇಲ್ಲಿ ಒಂದು ಜಾಗ ಇದೆ ಅಂತೇಳಿ ದೈವಗಳು ಬೇರೆ ಬೇರೆ ಸಂದರ್ಭದಲ್ಲಿ ತಮ್ಮ ಅಸ್ತಿತ್ವವನ್ನು ತೋರಿಸಿದ ಉದಾಹರಣೆ ನಾವು ನೋಡಿದ್ದೀವಿ. ಹಾಗೆ ನಾನಿವತ್ತು ಇಂಥದೇ ಒಂದು ಸ್ಟೋರಿಯನ್ನ, ಅಂದ್ರೆ ಬಹಳ ವಿಶೇಷವಾಗಿರುವಂತಹ ಕತೆ ಇದು, ಸತ್ಯ ಕತೆ. ಇದು ನಡೆದಿರುವಂತದ್ದು ಮಂಗಳೂರಿನ ನೀರು ಮಾರ್ಗ ಬಳಿ. ಅಲ್ಲಿ ಒಂದು pedamele ಅಂತ ಒಂದು ಗ್ರಾಮ ಇದೆ. ಈ ಬಹಳ ವಿಚಿತ್ರವಾದ ಸನ್ನಿವೇಶ. pedamele ಒಂದು ಸಣ್ಣ ಗ್ರಾಮ, ಯಾರು ಕೂಡ ಉದ್ಧಾರ ಆಗ್ಲಿಲ್ಲ. ದಿಢೀರಾಗಿ ಅಂದ್ರೆ ಮನೆ ಕಟ್ಟಿದ್ರೆ ಆ ಮನೆ ಮಾರ್ಕೊಳ್ಳುವಂಥದ್ದು, ಜಾಗ ಇದ್ರೆ ಜಾಗದಲ್ಲಿ ಫಸಲು ಬರ್ತಾ ಇರ್ಲಿಲ್ಲ, ತೋಟ ಇದ್ರೆ ಎಲ್ಲ ಒಣಗು ಹೋಗೋದು, ಪದೇ ಪದೇ ನಾಗರ ಹಾವುಗಳು ಕಾಣಿಸೋದು, ಪದೇ ಪದೇ ನಾಗರ ಹಾವುಗಳಿಂದ ಕಡಿತಕ್ಕೊಳಗಾಗೋದು, ಅಥವಾ ಆ ಪ್ರದೇಶದಲ್ಲಿದ್ದ ಜನರು ಖಿನ್ನತೆಗೊಳಗಾಗೋದು, ಆತ್ಮಹತ್ಯೆಗೊಳಗಾಗೋದು, ಈ ರೀತಿ ಬೇರೆ ಬೇರೆ ತೊಂದರೆಗಳು ಕಾಣ್ತಾ ಇತ್ತು. ಅಂದ್ರೆ ಒಂದು ರೀತಿ ಸ್ಮಶಾನ ಸದೃಶವಾಗಿ ಅಲ್ಲಿನ ಪ್ರದೇಶ ಕಾಣ್ತಾ ಇತ್ತು. ಹೀಗಾಗಿ ಎಲ್ಲರೂ ಕೂಡ ಒಂದು ರೀತಿ ಚಿಂತೆಯಲ್ಲಿದ್ರು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರ್ಲಿಲ್ಲ, ಅಥವಾ ಇಲ್ಲಿ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ ಗೊತ್ತಾಗ್ತಾ ಇರ್ಲಿಲ್ಲ. ಹೀಗೆ ದಿನಗಳು ಉಳ್ತಾ ಇರುವಾಗ ಅಲ್ಲಿ ಆ ಊರಲ್ಲಿ ಒಂದು ದೇವಸ್ಥಾನ ಇತ್ತು, ಉಮಾಮಹೇಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಜನ ಎಲ್ಲ ತೀರ್ಮಾನ ಮಾಡಿದ್ರು. ಆದ್ರೆ ಆ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ರೆ ಒಂದು ಪ್ರಶ್ನೆಯನ್ನ ಇಟ್ಟಿದ್ರು ತಂತ್ರಿಗಳ ಬಳಿ. ಆಗ ಒಂದು ಅಚ್ಚರಿಯಾದ ವಿಚಾರ ಬೆಳಕಿಗೆ ಬಂತು. ಯಾಕೆ ಉಮಾಮಹೇಶ್ವರಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿಲ್ಲ, ಯಾಕೆ ಪಾಳು ಬಿದ್ದಿದೆ, ಈ ಊರು ಯಾಕೆ, pedamele ಯಾಕೆ ಈ ರೀತಿ ಇದೆ ಅನ್ನೋದಕ್ಕೆ ಅಲ್ಲಿ ಒಂದಷ್ಟು ಕಾರಣ ಸಿಕ್ತು. ಅಚ್ಚರಿ ಅಂತ ಹೇಳಿದ್ರೆ ಆ ಪ್ರದೇಶದಲ್ಲಿ ಉತ್ತರ ದಿಕ್ಕಿನ ಒಂದು nagabana ಬಳಿ ಒಂದು ಪುರಾತನ ದೈವಸ್ಥಾನ ಇದೆ. ನೂರಾರು ವರ್ಷಗಳ ಹಿಂದೆ ಅಲ್ಲಿ daivaradhane ನಡೀತಾ ಇತ್ತು. ಆದ್ರೆ ಈಗ ಅದು ಪಾಳು ಬಿದ್ದಿದೆ. ಅಲ್ಲಿ ಯಾವುದೇ ರೀತಿಯ ಪೂಜೆ ಪುನಸ್ಕಾರ, ದೈವ ರೀತಿಯ ಕಾರ್ಯಗಳು ನಡೀತಾ ಇಲ್ಲ ಅಂತ ಪ್ರಶ್ನೆಯಲ್ಲಿ ಬಂತು. ಊರವ್ರಿಗೆಲ್ಲ ಆಶ್ಚರ್ಯ ಆಯ್ತು. ಯಾರಿಗೂ ಕೂಡ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲಿಲ್ಲ. ಕೊನೆಗೆ ಒಂದಷ್ಟು ಯುವಕರ ತಂಡ ಅಲ್ಲಿ ಹುಡುಕೋದಿಕ್ಕೆ ಹೊರಟ್ರು. ಹುಡುಕ್ತಾ ಹುಡುಕ್ತಾ ಒಂದು 50 ಸೆಂಟ್ಸ್ ಜಾಗ, ಅಂದ್ರೆ ಅರ್ಧ ಎಕರೆ ಜಾಗದಲ್ಲಿ ಹುಡುಕ್ತಾ ಇರುವಾಗ ಒಂದು ನಂಬೋದಕ್ಕೆ ಸಾಧ್ಯ ಆಗದ ಒಂದು ಬೆಚ್ಚಿ ಬೀಳುವಂತಹ ಒಂದು ಕುರುಹು ಸಿಕ್ತು. ಅಂದ್ರೆ ಈ ದೇವಸ್ಥಾನಕ್ಕೆ ಪಂಚಾಂಗ ಸುತ್ತುಪೌಳಿ ಹಾಕ್ತಿವಲ್ಲ, ಆ ರೀತಿಯ ಒಂದು ಪಂಚಾಂಗ ಸಿಕ್ತು. ಜನಸಂಚಾರನೆ ಇಲ್ಲದೆ ಪಾಳು ಬಿದ್ದಂತಹ, ಶತಮಾನವೇ ಕಳೆದಿದ್ದಂತಹ ಆ ಜಾಗದಲ್ಲಿ ಧ್ವಜಸ್ಥಾನ ನೆಡುವಂತಹ ಒಂದು ಬುಡದ ದಂಬೆ ಕಲ್ಲು ಕೂಡ ಅಲ್ಲಿ ಸಿಕ್ತು.
ಅಲ್ಲಿಗೆ ಸ್ಪಷ್ಟವಾಗಿತ್ತು, ಇಲ್ಲಿ ಒಂದು ದೈವಸ್ಥಾನ ಇತ್ತು, ಇಲ್ಲಿ ಒಂದು ಆರಾಧನೆ ನಡೀತಾ ಇತ್ತು ಅನ್ನುವಂಥದ್ದು ಊರವ್ರಿಗೆ ಗೊತ್ತಾಯಿತು. ತಕ್ಷಣ ಆ ಪುರಾತತ್ವ ಇಲಾಖೆಯವರನ್ನ ಸಂಪರ್ಕ ಮಾಡಿದ್ದಾರೆ. ಬರುವ ಹೊತ್ತಿಗೆ ಅಲ್ಲಿ ಗೊತ್ತಾಗಿರೋ ವಿಚಾರ ಅಂತ ಹೇಳಿದ್ರೆ, ಅಲ್ಲಿ 300 ವರ್ಷಗಳ ಹಿಂದೆ ಅಲ್ಲಿ ಒಂದು ದೈವಸ್ಥಾನ ಇತ್ತು. vajillaya ಧೂಮಾವತಿಯ ಸ್ಥಾನ ಇತ್ತು ಅಲ್ಲಿ. vajillaya ಮತ್ತು doomavathi ನೆಲೆಸಿದ್ದಂತಹ ಜಾಗ, ಆ ಜಾಗ ಪಾಳು ಬಿದ್ದಿತ್ತು. ಸುಮಾರು 300 ವರ್ಷಗಳಿಂದ ಅಲ್ಲಿ ಯಾರು ಅದನ್ನ ಅಂದ್ರೆ ಕಡೆಗಣಿಸಲ್ಪಟ್ಟಿತ್ತು. ನಂತರ ಬಂದ ಜನ ಯಾರು ಕೂಡ ಅದನ್ನ ಅದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿರ್ಲಿಲ್ಲ. ಈ ರೀತಿಯಾಗಿ ಆ ದೇವಸ್ಥಾನ ಇತ್ತು. ಸೊ ಈ ದೇವಸ್ಥಾನದ ಬಗ್ಗೆ, ದೈವಸ್ಥಾನದ ಬಗ್ಗೆ ಪ್ರಶ್ನೆ ಇಟ್ಟಾಗ ತಂತ್ರಿಗಳು ಹೇಳಿದ ವಿಚಾರ, ಅದು 300 ವರ್ಷಗಳ ಹಿಂದೆ ಇದ್ದಂತಹ ಸ್ಥಾನ. ನಂತರ ಅಲ್ಲಿ ಏನು ಆ ಧ್ವಜ ಸ್ತಂಭ ಇತ್ತು, ದಂಬೆ ಕಲ್ಲು ಕೂಡ ಇತ್ತು. ಅದನ್ನ ಪರಿಶೀಲನೆಗೆ ಅಂತೇಳಿ ಪುರಾತತ್ವ ಇಲಾಖೆಯವರು ಬಂದ್ರು. ಬಂದಾಗ ಅಲ್ಲಿ ಒಂದು ಬಹಳ ಅಚ್ಚರಿಯಾದ ವಿಚಾರ ಗೊತ್ತಾಯ್ತು. ಅದು 300 ವರ್ಷದ್ದಲ್ಲ, ಸುಮಾರು 700 ವರ್ಷಗಳ ಹಿಂದೆ ಇದ್ದಂತಹ ದೈವಸ್ಥಾನ. ಆ ದಂಬೆ ಕಲ್ಲಿರ್ಬೋದು, ಅಥವಾ ಅಲ್ಲಿ ಒಂದು ಕುದುರೆ ಮೇಲೆ ರಾಜ ಕೂತಿರುವಂತ ಕೆತ್ತನೆ ಇರ್ಬೋದು, ಮತ್ತೊಂದು ಕಡೆ ಸೂರ್ಯಚಂದ್ರರ ಕೆತ್ತನೆ ಇರ್ಬೋದು, ಎಲ್ಲ ಕೂಡ ಈ ಮಣ್ಣಿನ ಗಂಟೆ, ಬೇರೆ ಬೇರೆ ರೀತಿಯ ಪರಿಕರಗಳು ಸಿಕ್ಕಿದ್ವು ಅಲ್ಲಿ. ಅಲ್ಲಿಗೆ ಇದು ಒಂದು ದೈವಸ್ಥಾನ ಅನ್ನುವಂಥದ್ದು ಸಾಬೀತಾಗಿತ್ತು. ಪುರಾತತ್ವ ಇಲಾಖೆ ಹೇಳಿದ್ದು ಸುಮಾರು 700 ವರ್ಷಗಳ ಹಿಂದೆ ಇದ್ದಂತಹ ದೈವಸ್ಥಾನ. ಈ ರೀತಿಯ ಪವಾಡಕ್ಕೆ ಆ ಜಾಗ pedamele ಈಗ ಸಾಕ್ಷಿಯಾಗಿದೆ. ನಂತರ ಈ ಊರವರೆಲ್ಲ ಸೇರ್ಕೊಂಡು ಆ ಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು, ಸ್ಥಾನಕ್ಕೊಂದು ದೈವಸ್ಥಾನ ಕಟ್ಟಿಸ್ಬೇಕು ಅಂತ ತೀರ್ಮಾನಕ್ಕೆ ಬಂದ್ರು. ಆದ್ರೆ ಅದು ಖಾಸಗಿ ಅವರಿಗೆ ಸೇರಿತ್ತು, ಅಂದ್ರೆ ಕ್ರಿಶ್ಚಿಯನ್ ಈ ತರ ಜನಾಂಗಕ್ಕೆ. ಅವರೆಲ್ಲರೂ ಒಪ್ಪಿ ಜಾಗಕ್ಕೆ, ರಸ್ತೆಗೆ ಬೇಕಾದಂತ ಜಾಗವನ್ನ ಬಿಟ್ಕೊಟ್ರು. ಈಗ ದೇವ ಕಾರ್ಯಗಳು ಶುರುವಾಗಿದೆ, ಅಂದ್ರೆ ದೇವಸ್ಥಾನ ನಿರ್ಮಿಸುವಂತ ಕಾರ್ಯಗಳು ಶುರುವಾಗಿದೆ. ಅಚ್ಚರಿ ಅಂತ ಹೇಳಿದ್ರೆ, ಯಾವಾಗ ಈ ದೇವಸ್ಥಾನ ನಿರ್ಮಾಣ, ದೈವಸ್ಥಾನ ನಿರ್ಮಾಣ ಕಾರ್ಯಗಳು ಶುರುವಾದ್ವೋ ಅಲ್ಲಿಂದ ಆ ಊರಲ್ಲಿ ಆಗ್ತಿದ್ದಂತ ಕೆಡುಕುಗಳು ನಿಂತಿದೆ. ಅಂದ್ರೆ ನಾಗರ ಹಾವು ಕಾಣಿಸ್ಕೊಳ್ಳೋದು, ಎಲ್ಲರ ಕಣ್ಣಿಗೂ ಕೂಡ ನಾಗ ದರ್ಶನ ಕೊಡ್ತಾ ಇದ್ದಿದ್ದು, ಆಮೇಲೆ ಮನೆಗಳಲ್ಲಿ ಕೇಡುಗಳು, ಪಾಳು ಬಿದ್ದಿರುವಂಥದ್ದು, ಆತ್ಮಹತ್ಯೆಗಳು ಎಲ್ಲ ಕೂಡ ನಿಂತಿದೆ. ಸೊ ಅಲ್ಲಿಗೆ ದೈವ ಹೇಗೆ ತಾನಿದ್ದೇನೆ, ತನ್ನ ಇರುವಿಕೆಯನ್ನ ಯಾವ ರೀತಿ ತೋರಿಸಿದೆ ಅನ್ನೋದಕ್ಕೆ ಇದೊಂದು ಅತ್ಯಂತ ಉತ್ತಮ ಉದಾಹರಣೆ. ಜಗತ್ತು ಏನ್ ಬೇಕಾದ್ರೂ ಆಗ್ಲಿ, ಶತಮಾನಗಳು ಉರುಳಿ, ವರ್ಷಗಳು ಉರುಳಿ, ಜನ ಜನಾಂಗ ತಲೆಮಾರುಗಳೇ ಬದಲಾಗ್ಲಿ, ದೈವ ಮಾತ್ರ ಅಳಿಯೋದಿಲ್ಲ. ದೈವ ತಾನಿದ್ದ ಜಾಗದಲ್ಲೇ ಆಶೀರ್ವಾದಕ್ಕೆ ಸದಾ ಸಿದ್ಧನಿರ್ತಾನೆ. ಆದ್ರೆ ನಾವು ಆ ದೈವಕ್ಕೆ ಒಂದಷ್ಟು ಭಕ್ತಿಯಿಂದ ನಿರಂತರವಾಗಿ ಸೇವೆ ಮಾಡಿದ್ರೆ ಖಂಡಿತ ನಮ್ಮ ಜೊತೆ ಇರುತ್ತೆ ಅನ್ನೋದಕ್ಕೆ ಈ ಪೆದಮಲೆಯ ಒಂದು ಸ್ಟೋರಿ ಸಾಕ್ಷಿ. ಸೊ ಆ ಒಟ್ಟಾರೆ ಅಲ್ಲಿನ ಪ್ರದೇಶದ ಬಗ್ಗೆ, ಅಲ್ಲಿ ನಡೀತಿರುವಂತ ಪೂಜೆಗಳ ಬಗ್ಗೆ ಸ್ಥಳೀಯರು ಏನ್ ಹೇಳಿದ್ದಾರೆ ನೋಡೋಣ.
ದೇವಸ್ಥಾನ ಯಾವುದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ನೀವು ಅದನ್ನು ಫಸ್ಟ್ ನೀವು ಜೀರ್ಣೋದ್ಧಾರ ಮಾಡಿ ಲೋಕಾರ್ಪಣೆ ಮಾಡಿ ಆಮೇಲೆ ಈ ದೇವಸ್ಥಾನಕ್ಕೆ ನೀವು ಕೈ ಹಾಕಿದರೆ ನಿಮಗೆ ಸುಸೂತ್ರವಾಗಿ ಆ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನೀವು ಇನ್ನೂ ಸುಮ್ಮನೆ ಇದನ್ನು ಪುನಃ ನೀವು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಡಿ. ನೀವು ಅದನ್ನು ಪ್ರಥಮವಾಗಿ ನೀವು ಮಾಡಿದರೆ ಮಾತ್ರ ನಿಮಗೆ ಎಲ್ಲ ಕೆಲಸವೂ ಅಥವಾ ಗ್ರಾಮಕ್ಕೆ ಸುಭಿಕ್ಷೆ ಆಗ್ತದೆ ಅಂತ ಹೇಳುವಂಥ ಒಂದು ಸಂದೇಶವನ್ನು ಅವರು ಕೊಟ್ಟರು. ಆದರೆ ಗ್ರಾಮಸ್ಥರಿಗೆ ಇದಕ್ಕೆ ಸಂಬಂಧಪಟ್ಟ ದೈವದ ಚಾವಡಿ ಬಿದ್ದು ಹೋಗಿದೆ. ಇನ್ನೊಂದು ಕಡೆ ಒಂದು ಬರ್ಕೆ ಮನೆ ಅಂತ ಬ್ರಾಹ್ಮಣರ ಮನೆಯಲ್ಲಿ ಆರಾಧನೆ ಆಗ್ತಾ ಉಂಟು ಈ ದೈವದ. ಆದರೆ ಈ ದೈವಸ್ಥಾನ ಎಲ್ಲಿದೆ ಎನ್ನುವಂಥದ್ದು ಯಾರಿಗೂ ಗೊತ್ತಿರಲಿಲ್ಲ. ಹಾಗೆ ಈ ಪ್ರಶ್ನಾ ಮುಖಾಂತರ ತಿಳಿದು ಬಂದಂತೆ ಅವರ ಡೈರೆಕ್ಷನಲ್ಲಿ ಹುಡುಕಿಕೊಂಡು ಬರುವಾಗ ಒಂದು nagabana, ಎಲ್ಲರ ಮನಸ್ಸಿನಲ್ಲಿದ್ದಂಥ ಒಂದು nagabana ಮಾತ್ರ ಇಲ್ಲಿತ್ತು. ಆ ನಾಗಬನದ ಒಳಗೆ ಅವರ ಒಂದು ಪರ್ಮಿಷನ್ ಹೋಗ್ಬಹುದಾ ಅಂತ ಕೇಳಿ ವಿಮರ್ಶೆ ಮಾಡಿ ಆಮೇಲೆ ಅದರೊಳಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗುವಾಗ ಒಂದು 700 ವರ್ಷ ಹಳೆಯದಾದ ಧ್ವಜಸ್ತಂಭದ ದಂಬೆಕಲ್ಲು, ಆ vajillaya ದೈವದ ಒಂದು ಕೆತ್ತನೆ ಇರುವಂಥ ಒಂದು ದಂಬೆಕಲ್ಲು ದಕ್ಷಿಣಕ್ಕೆ ಮಾಲಿ ನಿಂತಿದ್ದನ್ನು ಎಲ್ಲರೂ ನೋಡಿದರು. ಹಾಗೆ ಸ್ವಲ್ಪ ಇನ್ನು ಮುಂದೆ ಕ್ಲೀನ್ ಮಾಡುವಾಗ ದೈವಸ್ಥಾನದ ಒಂದು ಫೌಂಡೇಶನ್ ಅಲ್ಲಿ ಕಾಣಸಿಕ್ಕಿತು. ಆಮೇಲೆ ಗ್ರಾಮದ ತಂತ್ರಿಗಳಾದ ಕುಡುಪು ತಂತ್ರಿಯವರು ಬಂದು ವೀಕ್ಷಣೆ ಮಾಡಿದರು. ಆಮೇಲೆ ನೋಡುವಾಗ ನಮಗೂ ಕುಡುಪು ದೇವಸ್ಥಾನದ ಪ್ರಶ್ನೆಯಲ್ಲಿಯೂ ಇದರ ಬಗ್ಗೆ ನಮಗೆ ಪ್ರಶ್ನೆಯಲ್ಲಿ ಬಂದಿತ್ತು. ಹಾಗೂ ಗ್ರಾಮಸ್ಥರೆಲ್ಲರಿಗೂ ಯಾವುದೇ ಕಾರ್ಯಕ್ರಮ ಮಾಡುವಾಗ ಸಮಸ್ಯೆಗಳು ಎಲ್ಲರಿಗೂ ಪ್ರಶ್ನಾ ಚಿಂತನೆ ಮಾಡುವಾಗ ಈ ದೈವದ ನೆಲದ ಅಜೀರ್ಣ ವ್ಯವಸ್ಥೆಯಲ್ಲಿ ಇದೆ, ಅದನ್ನು ನೀವು ಗ್ರಾಮಸ್ಥರು ಸಮಯ ಬಂದಾಗ ಸೇರಿ ಮಾಡ್ತಾರೆ, ಆ ಸಂದರ್ಭದಲ್ಲಿ ನೀವು ಸೇರಿಕೊಳ್ಬೇಕು.
1978ರಲ್ಲಿ ನಾನು ಹೈಸ್ಕೂಲ್ಗೆ ಹೋಗುವಾಗಲೇ ನಾವು ಅಲ್ಲಿ ದೇವಸ್ಥಾನ ಅಂತ ಉಮಾಮಹೇಶ್ವರ ದೇವಸ್ಥಾನ ಅಂತ, ಅಲ್ಲಿ ಆ ದೇವಸ್ಥಾನವನ್ನು ನಾವು ಸತತ ಸಾಧಾರಣ ಒಂದು 45 ವರ್ಷದಿಂದ ಒಂದು ಜೀರ್ಣೋದ್ಧಾರ ಮಾಡಬೇಕೆಂದು ಪ್ರಯತ್ನ ಮಾಡುವಾಗ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಬಿಡಲಿಲ್ಲ ಈ ದೈವ. ಅಂದರೆ ಅಲ್ಲಿ ನಾವು ತಾಮ್ರ ಪ್ರಶ್ನೆ, ಅಷ್ಟಮಂಗಲ ಎಲ್ಲ ಇಟ್ಟು ಆ ವಿಚಾರದಲ್ಲಿ ಇಲ್ಲಿ ಒಂದು ಹೆಣ್ಣು ದೈವ ಇದೆ, ಅದು ಬಹಳ ಕಾರ್ಣಿಕವಾದ ಇದು. ಅದನ್ನು ನೀವು ಪ್ರಥಮವಾಗಿ ಆ ಕ್ಷೇತ್ರ ಅದನ್ನು ಜೀರ್ಣೋದ್ಧಾರ ಬೇಕು, ತದನಂತರ ಈ ಕ್ಷೇತ್ರ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಂತಂದು ಪ್ರಶ್ನೆ ಚಿಂತನೆಯಲ್ಲಿ ಬಂದ ಪ್ರಕಾರವಾಗಿ ಮತ್ತು ನಾವು ಇಲ್ಲಿ ನಮ್ಮ ಕುಡುಪು ಕೃಷ್ಣರಾಜ ತಂತ್ರಿ ಅವರನ್ನು ಈ ಸ್ಥಳಕ್ಕೆ ಆಮಂತ್ರಿಸಿ ಈ ಸ್ಥಳವನ್ನು ಅವರು ವೀಕ್ಷಿಸಿ ನೋಡುವಾಗ ಅಲ್ಲಿ ಇದೊಂದು ಮಳೆಯ ಟೈಪ್ ಇತ್ತು, pedamele ಅಂದರೆ ಒಂದು ಮಳೆಯ ಟೈಪ್ ಒಂದು. ಮತ್ತು ಅದನ್ನು ನಾವೊಂದು ಗ್ರಾಮದ ಭಕ್ತಾದಿಗಳನ್ನು ಇಲ್ಲಿ ಕರೆಸಿ ಅದನ್ನು ಸ್ವಚ್ಛತೆ ಮಾಡಿ ನೋಡುವಾಗ ಅದು ಅದರ ಕುರುಹುಗಳು ನಮಗೆ ಸಿಕ್ಕಿದವು. ಅದರ ದೇವಸ್ಥಾನ ಇದ್ದಂಥ ಸ್ಥಳ, ಆ ಒಂದು ಮೂಲತವಾಗಿ ಆ ಒಂದು ದಂಬೆಕಲ್ಲು ಅದನ್ನೆಲ್ಲ ಇದು ಮಾಡಿ ಮತ್ತು ತಂತ್ರಿಯವರು ಅದಕ್ಕೆ ಒಂದು ಪ್ರಥಮವಾಗಿ ಆ ಸ್ಥಳ ಅದನ್ನು ಸಹ ಎಲ್ಲ ಒಂದು ಸ್ಥಳ.